ಯಾಕೆಂದ್ರೆ ಸಮಯದ ಅಭಾವ ಇದೆ. ಈಗಾಗಲೇ ನನ್ ಪೂರ್ಣ ಪರಿಚಯ ಇರೋದ್ರಿಂದ ಇವತ್ತಿನ ಕಾರ್ಯಕ್ರಮ ಕುರಿತು ಒಂದೆರಡು ಮಾತಾಡ್ತೀನಿ. ನರಸಿಂಹ, ರಿಯಲಿ thank you. ಇಂಥ ಸ್ಟೂಡೆಂಟ್ಸ್ಗಳು ನೀವು ಆಗ್ಬೇಕು. ನರಸಿಂಹಂಗೆ ಒಬ್ಬಂಗೆ ಕ್ರೆಡಿಟ್ ಕೊಡ್ಬೇಕು ಅನ್ನೋದೇನಿಲ್ಲ. ನರಸಿಂಹನ್ ತರ ಪ್ರತಿಯೊಬ್ಬ ಸ್ಟೂಡೆಂಟ್ ಅಥವಾ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡೋದನ್ನ ಕಲ್ತ್ರೆ ಖಂಡಿತ ಸಾಧ್ಯ ಇದೆ. ನರಸಿಂಹ ಒಂದು ಪ್ರಶ್ನೆ ಕೇಳೋದು, ಅದನ್ನ ಕನ್ಕ್ಲೂಡ್ ಮಾಡೋದಕ್ಕೆ ನಾನು ನಿಂತಿದ್ದೆ. ನಾನು ಕೂಡ ಯೂತ್ ಆಕ್ಟಿವಿಟೀಸ್ ಇಂದ ಬಂದಂತವಳು ನರಸಿಂಹ. ಒಬ್ಳು ಸಾಮಾನ್ಯ ನಿಮ್ ತರ ಗೌರ್ಮೆಂಟ್ ಕಾಲೇಜ್ನಲ್ಲಿ ಓದಿದಂತವಳು, ಯೂತ್ ಲೀಡರ್ ಅಲ್ಲ, ಯೂತ್ ಕ್ಲಬ್ ಮೂಲಕ ಇವತ್ತು ಇಲ್ಲಿ ಬಂದು ನಾನು ನಿಂತಿರುವಂತದ್ದು. ನಂದೇ ಒಂದು ಯೂತ್ ಕ್ಲಬ್ ಇದೆ, ಅದರಲ್ಲಿ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಂದಿರುವಂತದ್ದು. ಒಬ್ಬ ವ್ಯಕ್ತಿ ಮನ್ಸು ಮಾಡ್ಬಿಟ್ರೆ ಒಬ್ಬ ವ್ಯಕ್ತಿ ಹಲವಾರು ಮಾರ್ಪಾಡುಗಳನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಅವ್ರು ಕೇಳಿದ್ರು, ನಾವು ನೂರು ಜನ ಕೊಟ್ಬಿಟ್ರೆ ಏನ್ ಉದ್ಧಾರ ಆಗುತ್ತೆ? ಇದು ಗ್ಲೋಬಲ್ ಲೆವೆಲ್ ಅಲ್ಲಿ ಅವೇರ್ನೆಸ್ ಕಾರ್ಯಕ್ರಮ, ವೋಟಿಂಗ್ ಏನು ಅದು ಬ್ಯಾಲೆನ್ಸ್ ಇದೆ ಅನ್ನುವಂಥದ್ದನ್ನ ಅವೇರ್ನೆಸ್ ನ ಮೂಡಿಸ್ತಿದ್ದಾರೆ. ಭಾರತದಾದ್ಯಂತ ಮಾಹಿತಿ ಕೊಡ್ತಿದ್ದಾರೆ. ನಿಮ್ಗೆ ನಾವು ನೂರು ಜನ ಕೊಟ್ಟಿರ್ಬೋದು, ನೂರು ಒಂದ್ ಸಾವಿರ ಆಗುತ್ತೆ, ಒಂದ್ ಸಾವಿರ ಹತ್ತು ಸಾವಿರ ಆಗುತ್ತೆ. ಸೊ ಬಾಯಿಂದ ಬಾಯಿಗೆ ಅದು ಪ್ರಚಾರ ಮಾಡುವಂತದ್ದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ನಿಮ್ಗೆ ಗೊತ್ತಿದೆ, ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದ ತಕ್ಷಣ ಸೋಷಿಯಲ್ ಮೀಡಿಯಾ ಎಲ್ಲ ಇವಾಗ ತುಂಬಾ ಫಾಸ್ಟ್ ಮೂವಿಂಗ್ ಹೋಗ್ತಿದೆ. ಫಸ್ಟ್ ವೋಟ್ ಮಾಡಿದ ತಕ್ಷಣ ನಾವೇನ್ ಮಾಡ್ತೀವಿ? ಸೆಲ್ಫಿ ತಗಂತೀವಿ, ಸೋಷಿಯಲ್ ಮೀಡಿಯಾ ಸ್ಟೇಟಸ್ ಹಾಕಂತೀವಿ, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಂತೀವಿ ಎಲ್ಲ. ಆ ಖುಷಿ ಹೇಗಿರುತ್ತೆ ನಿಮ್ಗೆ? ಎಷ್ಟು ಖುಷಿ ಇರುತ್ತೆ? ನೀವ್ ಹಾಕಿಲ್ಲ ಅಂದ್ರೆ ನಿಮ್ಮ ಅಣ್ಣ ಅಕ್ಕ ಯಾರು ಹಾಕೊಂಡಿರೋದನ್ನ ಕೇಳಿ, ನೆಕ್ಸ್ಟ್ ನೀವು ಬರ್ತೀರಾ. ಈ ಸಮಯಕ್ಕೆ ನೀವ್ ಹೇಳ್ಬೋದು ನಮ್ದು ಏಜ್ ಇಲ್ಲ, ನಮ್ಗೇನ್ ಯೂಸ್ ಆಗುತ್ತೆ ಅಂತ. ನೀವಿವಾಗ ರಾಜ್ಯಸಭೆಗೆ ವೋಟ್ ಹಾಕ್ತಾ ಇರ್ಬೋದು, ಲೋಕಸಭೆಗೆ ನೀವು ವೋಟ್ ಹಾಕೋಷ್ಟು ನಿಮ್ಗೆ ಏಯ್ಟೀನ್ ಕಂಪ್ಲೀಟ್ ಆಗುತ್ತೆ. ಸೊ ನಿಮ್ಗೆ ಬಿಫೋರ್ ನಿಮ್ಗೆ ಕೊಡ್ತಿರುವಂತದ್ದು, ಅಂದ್ರೆ ಮುಂಚಿತವಾಗಿ ಅವೇರ್ನೆಸ್ ನ ಕೊಡ್ತಿರುವಂತದ್ದು. ಇದನ್ನ ಬಳಸ್ಕೊಳ್ಳಿ. ನೀವು ತಿಳ್ಕೊಂಡಿರೋದನ್ನ ನಿಮ್ ಮನೇಲಿ ಹೋಗಿ ಹೇಳಿ, ನಿಮ್ಗೆ ಅಳವಡಿಸ್ಕೋಬೇಕಂತೇನಿಲ್ಲ. ನಿಮ್ ಮನೆಗೆ ಹೋಗಿ ಹೇಳಿ, ನಿಮ್ ಸುತ್ತಮುತ್ತ ಪರಿಸರಕ್ಕೆ ಹೋಗಿ ಹೇಳಿ. ಸೊ ಓಟನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದಾಗ ಯಾವುದೇ ಪಕ್ಷಕ್ಕೆ ಜೋತು ಬೀಳದಂತೆ ಹೊರ ವ್ಯಕ್ತಿಗಳನ್ನ ಆಯ್ಕೆ ಮಾಡುವಂಥದ್ದು. ನರಸಿಂಹ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಅವ್ರು ಭ್ರಷ್ಟರಾದಾಗ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿದಾಗ ಅವ್ರಿಗೆ ಏನ್ ಮಾಡೋದು, ಇಳ್ಸಕ್ಕಾಗಲ್ವಾ ಅಂತ. ಖಂಡಿತ ಇಳ್ಸಕ್ ಅವಕಾಶ ಇದೆ. ಆರೋಪ ಸಾಬೀತಾದ್ರೆ, ಆರೋಪಿಗಳೇನಾದ್ರು ಮಾಡಿರೋ ತಪ್ಪು ಸಾಬೀತಾದ್ರೆ ಅವ್ರನ್ನ ಕೆಳಗಡೆ ಇಳಿಸೋದಕ್ಕೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆನಲ್ಲಿ ಖಂಡಿತ ಅವಕಾಶ ಇದೆ. ಮತ್ತೆ ಯಾರೋ ನೀವು ಹೇಳ್ತಾ ಇದ್ರಿ ಹದಿನೆಂಟು ವರ್ಷ ತುಂಬಿದವರೆಲ್ಲ ಓಟ್ ಹಾಕ್ಬೋದಾ? ಖಂಡಿತ ಆಗಲ್ಲ. ಹದಿನೆಂಟು ವರ್ಷ ತುಂಬಿದವರೆಲ್ಲ ಓಟ್ ಹಾಕೋದಕ್ಕೆ ಖಂಡಿತ ಆಗಲ್ಲ. ಅರೆ ಹುಚ್ಚರಾಗಿದ್ರೆ ಅವ್ರು ಹಾಕಕ್ಕಾಗಲ್ಲ. ಹಾಕಕ್ಕಾಗುತ್ತಾ? ಅಬ್ನಾರ್ಮಲ್ ಅಂತ ಡಿಕ್ಲೇರ್ ಆಗಿದ್ರೆ ಆಗಲ್ಲ. ಹದಿನೆಂಟು ವರ್ಷ ತುಂಬಿದ ತಕ್ಷಣ ಎಲ್ರಿಗೂ ವೋಟಿಂಗ್ ಪವರ್ ಬರಲ್ಲ. ಕಾನೂನಾತ್ಮಕವಾಗಿ ಇದ್ರೂ ಕೂಡ ಅವ್ರ ಅರೆ ಹುಚ್ಚರಾಗಿದ್ರೆ, ಒಂದು ವೇಳೆ ಆರೋಪಿಗಳಾಗಿ ಜೈಲಲ್ಲಿದ್ರೆ ವೋಟಿಂಗ್ ಮಾಡಿಸ್ತಾರ? ಖಂಡಿತ ಇಲ್ಲ. ಈ ಕೆಲವೊಂದನ್ನ ನೀವು ಕೆಲವೊಂದು ಪುಸ್ತಕಗಳಲ್ಲಿ ಇರುತ್ತೆ, ಅಥವಾ ಕೆಲವೊಂದು ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ಸ್ಗಳು ನಿಮ್ಗೆ ಮಾಹಿತಿ ಕೊಡ್ತಾರೆ, ಇದನ್ನ ತಿಳ್ಕೊಬೇಕು. ಮತ್ತೊಂದು ದಿನಗಳಲ್ಲಿ ಸಮಯದ ಅಭಾವ ಮೇಡಮ್ ಹೇಳ್ತಿದ್ದಾರೆ, ನಾಳೆ ನಿಮ್ಗೆ ಪ್ರಿಪರೇಟರಿ ಇದೆ ಅಂತೇಳಿ ಅದು ನನ್ಗೆ ಅರ್ಥ ಆಗುತ್ತೆ. ಜಾಥಾ ಕೂಡ ಐದು ನಿಮಿಷ ನೀವು ಟೈಮ್ ವೇಸ್ಟ್ ಆಗುತ್ತೆ.
ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಡೋಣ ಅಂತ ಹೇಳ್ತಾ, ದಯವಿಟ್ಟು ಇವತ್ತಿನ ವ್ಯಾಲೆನ್ಸ್ ಏನಿದೆ ಒಂದೊಂದು ಪಾಯಿಂಟ್ನ ನೀವೆಲ್ಲರೂ ಕೂಡ ಅಳವಡಿಸ್ಕೊಳ್ಳಿ. ಮುಖ್ಯವಾಗಿ ಶಿಸ್ತು ಇರಬೇಕು ಪ್ಲೀಸ್. ಇದು ನನ್ನ ಎರಡನೇ ಕಾರ್ಯಕ್ರಮ ಕೃತಜ್ಞತೆ. Thank you.